ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಗುರವೇ ನಮೋ ನಮಃ. ಸತ್ಯ ಮತ್ತು ಧರ್ಮದ ಜೀವಂತ ಉದಾಹರಣೆಯಾಗಿರುವಂತಹ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಆರಾಧನೆಯು ಕಲ್ಪವೃಕ್ಷ, ಅಂದರೆ ಒಂದು ಆಕಾಶದ ವೃಕ್ಷ, ಸ್ವರ್ಗದಲ್ಲಿರುವಂತಹ ಒಂದು ವೃಕ್ಷ. ಹಾಗೂ ಕಾಮಧೇನುವೆಂದರೆ ಆಕಾಶದಲ್ಲಿರುವಂತಹ ಹಸು, ಸ್ವರ್ಗದಲ್ಲಿರುವಂತಹ ಒಂದು ಹಸು. ಯಾವ ಅನುಗ್ರಹ ಬಯಸಿದೋ ಅದನ್ನ ಅನುಗ್ರಹ ಕೊಡುವಂತಹ GuruRayaru. ಏಕಾಗ್ರತೆ ಮತ್ತು ಪವಿತ್ರ ಮನಸ್ಸಿನಿಂದ ದಿನಕ್ಕೆ ಹಲವಾರು ಬಾರಿ ಅವರನ್ನ ನೆನೆಸುತ್ತಾ ಹೋದರೆ ನಮ್ಮ ಜೀವನವು ಒಂದು ಸುಗಮವಾಗಿ ಹೋಗ್ತಾ ಇರ್ತದೆ ಅಂತ ಹಲವಾರು ಒಂದು ಉದಾಹರಣೆಗಳಿವೆ. ಅದರಲ್ಲಿ ಪಲ್ಲವಿ ಕುಲಕರ್ಣಿ ಅವರು ಕೂಡ ಒಬ್ಬರು. ಸೊ ಅವರ ಮೂಲಕ ರಾಯರ ಅನುಭವವನ್ನ, ರಾಯರ ಒಂದು ಭಕ್ತಿಯನ್ನ ನಾವು ಅವರೊಂದಿಗೆ ಕೇಳೋಣ ಬನ್ನಿ. ಹಾಗೂ ಈ ಒಂದು Rayarabhaktha ಒಂದು ಭಕ್ತದ ಒಂದು ಚಾನೆಲ್ನ ಮುಖ್ಯ ಉದ್ದೇಶ ರಾಯರ ಮಠ Darshanasankalpa. ರಾಯರನ್ನ ಪ್ರತಿ ಗುರುವಾರ ನಿಮಗೆ ವಿವಿಧ ಮಠಗಳನ್ನ ತೋರಿಸುವಂತಹ ಪ್ರಯತ್ನ ನಾನು ಮಾಡ್ತಿದ್ದೇನೆ. ಇದನ್ನು ಸಂಕಲ್ಪವಾಗಿ ತಗೊಳ್ಕೊಂಡು ನಾನೊಬ್ಬನ್ಗೆ ಪುಣ್ಯ ಬೇಡ, ನೀವೆಲ್ಲರೂ ಕೂಡ ದರ್ಶನ ಮಾಡ್ಬೇಕಂತೇಳಿ ಒಂದು ಮಹದಾಸೆಯನ್ನ ಹೊತ್ತು ನಾನು ನಿಮ್ಮೊಂದಿಗೆ ಪ್ರತಿ ಗುರುವಾರ ರಾಯರ ಮಠ ದರ್ಶನವನ್ನ ಸಂಕಲ್ಪವನ್ನ ಹಾಗೂ ವಾರಕ್ಕೆ 1-2 ಪವಾಡವನ್ನ ಕೂಡ ನಾನು ಹಾಕಲು ಪ್ರಯತ್ನಿಸ್ತೇನೆ. ಅದರಲ್ಲಿ ಪ್ರಮುಖವಾದಂತಹ ಪವಾಡ ಹೇಳರು ನಮ್ಮ ಒಂದು ಪಲ್ಲವಿ ಕುಲಕರ್ಣಿ ಅವರು ಮಾತಾಡ್ತದೆ. ನಮಸ್ಕಾರ ಮೇಡಮ್.
ಹಾ, ನಮಸ್ಕಾರ ಸರ್. ಶ್ರೀ ಗುರುಭ್ಯೋ ನಮಃ.
ಸೊ ನಿಮ್ಮ
ಶ್ರೀ ರಾಘವೇಂದ್ರಾಯ ನಮಃ.
ಹರಿ ಓಂ. ಸೊ ನಿಮ್ಮ ಒಂದು ಈ ಬೆಳಗಾವಿಯಿಂದ ಫೋನ್ ಮಾಡ್ತಾ ಇದ್ದೀರಾ. ಸೊ ರಾಯರೆಲ್ಲದ ಜಾಗವಿಲ್ಲ.
ಹೌದು,
ಸೊ ಅದಂತೆ ಮನೆಯೇ ಮಂತ್ರಾಲಯ.
ನಿಜ.
ಸೊ ನಿಮ್ಮ ಅನುಭವದಲ್ಲಿ ನಿಮ್ಮ ಒಂದು ಜೀವನದಲ್ಲಿ ರಾಯರ ಪ್ರವೇಶ ಹಾಗೂ ನಿಮ್ಮ ಒಂದು ಭಕ್ತಿಯನ್ನ ನೀವಿಲ್ಲಿ ಮನಸ್ಪೂರ್ವಕವಾಗಿ ಹಂಚಿಕೊಳ್ಬಹುದು.
ಧನ್ಯವಾದ ಸರ್. ನಾನು ಆಕ್ಚುಲಿ ರಾಯರ ಭಕ್ತೆ, ಆದ್ರೂ ಆ ತರ ಏನೋ ದೊಡ್ಡ ಪವಾಡ ಹಂಗೆ ಹಿಂಗೆ ಅನ್ಕೊಂಡ್ ಏನಿರ್ಲಿಲ್ಲ. ಈಗ ಒಂದ್ 15 ವರ್ಷದ ಹಿಂದೆ ನಾನ್ ನನ್ ಮಗ 2 ವರ್ಷದವಿದ್ದ.
ಹ್ಮ್
ಅವಾಗ ನಾವು ಇಲ್ಲಿಂದ ಬೆಳಗಾವಿಯಿಂದ ಮಂತ್ರಾಲಯಕ್ಕೆ ನಮ್ದು 2ನೇ ಆನಿವರ್ಸರಿ ಅಲ್ಲೇ ಆಚರಿಸ್ಕೊಳ್ಳೋಣ ಅಂತ ಹೇಳಿ, ವಿವಾಹ ವಾರ್ಷಿಕೋತ್ಸವ ಆಚರಿಸ್ಕೊಳ್ಳಿಕ್ ಅಂತ ಹೇಳಿ ಮಂತ್ರಾಲಯಕ್ಕೆ ಹೋದ್ವಿ.
ಹ್ಮ್
ಹೋದ ತಕ್ಷಣ ಅಲ್ಲೆಲ್ಲಾ ಚೆನ್ನಾಗಿ ರೂಮ್ ಬುಕ್ ಮಾಡ್ಕೊಂಡು ಮಠಕ್ ಹೋಗಿ ಹೆಜ್ಜೆ ಪ್ರದಕ್ಷಿಣೆ ಸೇವೆ ಎಲ್ಲಾ ಮಾಡಿದ್ವಿ ಬೆಳಿಗ್ಗೆ.
ಸರಿ
ಮಾಡಿದ ತಕ್ಷಣ ಆಮೇಲೆ ನಂತರ ಊಟದ ಸಮಯದಲ್ಲಿ 1 ಗಂಟೆ ಟೈಮಿಗೆ ಅಲ್ಲಿ ಬ್ರಾಹ್ಮಣರ ಊಟದ ಬೇರೆ ಸಪ್ರೇಟ್ ಆಗಿರುತ್ತೆ, ಅಲ್ಲೇ ಹೋಗಿ ಊಟ ಮಾಡ್ಕೊಂಡು ಮತ್ತೊಂದ್ ಸ್ವಲ್ಪ ರಾಯರ ದರ್ಶನ ಅಲ್ಲೇ ಮಠದಲ್ಲೇ ಕುತ್ಕೊಂಡು ಧ್ಯಾನ ಮಾಡೋಣ ಅಂತ ಧ್ಯಾನ ಮಾಡ್ತಿದ್ದೆ.
ಸರಿ ಸರಿ.
ಅಷ್ಟ್ರಲ್ಲಿ ಒಂದು VIP ಅಂತ ಸಪರೇಟ್ ಒಂದು ಗೇಟ್ ಇದೆ ಸರ್ ಮಂತ್ರಾಲಯದಲ್ಲಿ.
ಹೌದು.
ಅಲ್ಲಿ ಒಂದಿಷ್ಟು ಜನ ಏನೋ MLA, ಆಮೇಲೆ ಆ ಮಠದ ಆಚಾರ್ಯ ಪತ್ನಿಯರೆಲ್ಲ ಬರ್ತಾ ಇದ್ರು. ನಾನು ಏನ್ ಅನ್ಕೊಂಡೆ, ಇನ್ನೊಂದ್ಸತಿ ಆ ಗೇಟ್ ನಲ್ಲಿ ಹೋದ್ರೆ ಮತ್ತೊಂದ್ಸತಿ ನಂಗೊಂದ್ ದರ್ಶನ ಆಗುತ್ತೇನೋ ರಾಘವೇಂದ್ರ ಸ್ವಾಮಿಗಳದಂತ ಅನ್ಕೊಂಡು ಅವ್ರ ಹಿಂದೆ ಹಿಂದೆನೆ ನಾನು ಓಡ್ ಹೋದೆ.
ಸರಿ. ಹ್ಮ್.
ಬಟ್ ಅವ್ರು ಅಲ್ಲಿ ಸೆಕ್ಯೂರಿಟಿ ಇದನ್ನಲ್ಲ, ಇದಿಲ್ಲಮ್ಮ ಓನ್ಲಿ VIP ಅಷ್ಟೇ, ನಿಮ್ಮನ್ನೆಲ್ಲ ಬಿಡಕ್ ಆಗಲ್ಲ, ನೀವು ವಾಪಸ್ ಹೋಗಿ ಅಂತಂದ.
ಹ್ಮ್. ಹ್ಮ್.
ಆಯ್ತು ಹಾಗೆ ಅನ್ನೋಣ ಅಂತ ಅನ್ಕೊಂಡು ಮತ್ತೆ ವಾಪಸ್ ನಾನು ಯಾವ ಜಾಗದಲ್ಲಿ ಕುತ್ಕೊಂಡಿದ್ನೋ ಅಲ್ಲೇ ಬಂದು ತಲೆ ನೆಲಕ್ಕೆ ಹೀಗೆ ಇಟ್ಕೊಂಡು ನಮಸ್ಕಾರ ಮಾಡ್ತಿದ್ದೆ.
ಹ್ಮ್.
ರಾಯರೇ ಎಲ್ಲಿದ್ರು ನೀವು ಮಂತ್ರಾಲಯದಿದ್ರು ಇದ್ರು ಮನೆಯಲ್ಲಿದ್ರು ನೀವೇ ಗುರುಗಳು, ನಮ್ಗೆ ಎಲ್ಲಿದ್ರು ನೀವೇ, ನಾನೇನ್ VIP ಅಲ್ಲ, ಆದ್ರೆ ನೀವು ನಮಗ್ ದೊಡ್ಡ VIP ಅನ್ಕೊಂಡು ತಲೆ ಹೀಗ್ ಹಚ್ಕೊಂಡ್ ನಮಸ್ಕಾರ ಮಾಡ್ತಿದ್ದೆ ಸರ್.
ಹಾ. ಹೌದು.
ಈಗೂ ಮೈ ಮೇಲೆಲ್ಲ ರೋಮಾಂಚನ ಆಗ್ತಿದೆ ನಂಗೆ.
ಹಾ.
ಅಷ್ಟೊತ್ತಿಗೆ ನನ್ ಎದುರುಗಡೆ ಒಬ್ರು ಬ್ರಾಹ್ಮಣ ಬಂದ್ ನಿಂತ್ಕೊಂಡಿದ್ರು ಸರ್.
ಹ್ಮ್. ಹಾ.
ಅಥವಾ ಒಂದ್ 45ರಿಂದ 50 ವರ್ಷದವ್ರೇನೋ ಇರ್ಬೋದೇನೋ ಅವ್ರು. ಅವ್ರು ಬಂದು ನಾನ್ ಮನಸ್ನಲ್ಲೇ ಅನ್ಕೋತಿದ್ದೆ, ಇರ್ಲಿ ನಾನೇನ್ VIP ಅಲ್ಲ, ಇಲ್ಲೇ ನಮಸ್ಕಾರ ಮಾಡ್ತೀನಿ, ನನ್ ನಮಸ್ಕಾರ ನಿಮಗ್ ತಲುಪುತ್ತೆ ಅಂತ ಹೇಳಿ.
ಹಾ. ಹೌದು.
ಅಷ್ಟೊತ್ತಿಗೆ ಅವ್ರು ನಾನ್ ಮನಸ್ನಲ್ಲಿ ಅನ್ಕೊಂಡಿದ್ದನ್ನ ಅವ್ರ ಹೀಗ್ ಮುಖ, ಅವ್ರ ಪಾದ ಅಷ್ಟೇ ಕಾಣಿಸ್ತು ಸರ್. ಮುಖ ಎತ್ಕೊಂಡ್ ನೋಡದೆ ಒಂಥರ ಏನೋ ದಿವ್ಯ ಕಳೆ ಅವ್ರ ಮುಖದ ಮೇಲೆ, ಒಂಥರ ತೇಜಸ್ಸು ಬೇರೆನೇ ಇತ್ತು ಸರ್ ಅವ್ರಿಗೆ.
ಹ್ಮ್.
ಬಟ್ ನನಗೇನ್ ಆ ಟೈಮ್ ನಲ್ಲಿ ಗೊತ್ತಾಗಿಲ್ಲ ಸರ್ ಅದು.
ಹಾ. ಹ್ಮ್.
ಆಮೇಲೆ ಅವ್ರೇನಂದ್ರು, ಯಾಕಮ್ಮ ಬೇಜಾರ್ ಮಾಡ್ಕೊಂಡಿದ್ಯಾ, ನಿನಗ ಆ ಬಾಗ್ಲು ಮುಚ್ಚಿದ್ರೇನಾಯ್ತು, ನಿನಗಾಗಿ ಇನ್ನೊಂದ್ ಬಾಗ್ಲು ತೆಗ್ದಿದೆ, ಬಾ ನನ್ ಜೊತೆ ಅಂತಂದ್ರು.
ಹ್ಮ್.
ಅಂದ ತಕ್ಷಣ ಆಯ್ತು, ನನ್ನ ಹಸ್ಬೆಂಡ್ ಮತ್ತೆ ನನ್ ಪುಟ್ಟ ಮಗ ಅಲ್ಲೇ ನಿಂತ್ಕೊಂಡಿದ್ರು, ಬನ್ನಿ ಬನ್ನಿ ಅಂತ ಅವ್ರನ್ನು ಕೂಗಿದೆ. ಅವ್ರು ಮಠಕ್ಕೆಲ್ಲ ಆಚಾರ ಎಲ್ಲ ಪೂಜೆ ಸಲ್ಲಿಸ್ಲಿಕ್ಕೆ ಹೋಗ್ತಾರಲ್ಲ ಸರ್, ಇನ್ನೊಂದ್ ಡೋರ್ ಇದೆ ಅಲ್ಲ, ಆ ಡೋರಿಂದ ನನ್ನ ಕರ್ಕೊಂಡ್ ಹೋಗಿ, ಹೋಗಮ್ಮ ನಿನ್ ಮನಸ್ ತೃಪ್ತಿ ಆಗೋವರೆಗೆ ಇಲ್ಲಿ ದರ್ಶನ ಮಾಡ್ಕೊಂಬ, ನಿನ್ ಯಾರು ಕೇಳಲ್ಲ ಅಂತ ಹೇಳಿದ್ರು ಸರ್.
ಹಾ. ಹಾ.
ಆಯ್ತು, ಮಠದಲ್ಲಿ ಆಚಾರ ಇರ್ತಾರೆ, ನಾವ್ ಹೋದ್ರೆಲ್ಲ ಬೈತಾರೋ ಏನೋ ಅನ್ಕೊಂಡು, ಮಡಿಯೆಲ್ಲ ಇರುತ್ತಲ್ಲ ಸರ್, ಬೈತಾರ ಅನ್ಕೊಂಡು ಆಯ್ತು.
ಹ್ಮ್. ಹೌದು.
ಬೃಂದಾವನ ಅಷ್ಟ್ ದೂರ ಇದೆ ಸರ್, ನಾವ್ ಇಲ್ಲಿ ನಿಂತ್ಕೊಂಡು ನಮಸ್ಕಾರ ಮಾಡ್ತಿದೀವಿ. ಒಂದ್ 15 ನಿಮಿಷ ಆಯ್ತು, 20 ನಿಮಿಷ ಆಯ್ತು ಸರ್, ಯಾರು ಬರ್ಲಿಲ್ಲ.
ಹ್ಮ್.
ಆದ್ರೆ ಅಲ್ಲಿ ಹೊರಗಡೆ ಆಚಾರ ಎಲ್ಲ ಓಡಾಡ್ತಿದ್ರ, ಇನ್ನೇನ್ ನಮ್ಮನ್ ಬೈತಾರೋ ಏನೋ, ಹೋಗೋಣ ನಡ್ರಿ ಹೋಗೋಣ ನಡ್ರಿ ಅಂತ. ನನಗೊಂಥರ ಸ್ವರ್ಗಕ್ ಹೋದಷ್ಟು ಖುಷಿ ಸರ್ ಆ ಟೈಮ್ನಲ್ಲಿ.
ಹ್ಮ್.
ನಮಸ್ಕಾರ ಮಾಡಿದ್ವಿ, ಎಲ್ಲಾ ಮಾಡಿದ್ವಿ. ಅರ್ಧ ಗಂಟೆ ಆದ್ರೂ ಯಾರು ಹೊರಗ್ ಹೋಗಿ ಅಂತ ಅಂತ ಇಲ್ಲ ನಮಗೆ.
ಹ್ಮ್.
ಆಮೇಲೆ ಎಲ್ಲ ಮಾಡಿ ಆಯ್ತು ಹೋಗೋಣ ನಡ್ರಿ, ಇನ್ ಮನಸ್ ತೃಪ್ತಿ ಆಯ್ತು ಅನ್ಕೊಂಡು ಹೊರಗಡೆ ಬಂದ್ವಿ. ಅವ್ರಿಗೊಂದು ಧನ್ಯವಾದ ಹೇಳಿ ಒಂದು ನಮಸ್ಕಾರ ಸಲ್ಸೋಣ, ನಮಗ್ ಈ ರೀತಿ ದರ್ಶನ ಮಾಡೋಕ್ ಭಾಗ್ಯ ಕೊಟ್ಟಿದ್ದಾರೆ ಅಂತ ಅನ್ಕೊಂಡು ನಾವು ಹೊರಗಡೆ ಬಂದು ಮಠದಲ್ಲೆಲ್ಲಾ ರೌಂಡ್ ಹಾಕಿ, ಆಮೇಲೆ ಆ ಭೋಜನಾಲಯ ಇದೆಯಲ್ಲ ಅಲ್ಲಿ ಹೋಗಿ ಹೊರಗೆ ಎಲ್ಲಿ ಹೋದ್ರು ಆ ಬ್ರಾಹ್ಮಣ ನಮಗ್ ಸಿಗ್ಲೇ ಇಲ್ಲ ಸರ್. ನನಗ ಆಮೇಲೆ ಅನಸ್ತ ಸರ್, ರಾಘವೇಂದ್ರ ಸ್ವಾಮಿಗಳೇ ಆ ರೂಪದಲ್ಲಿ ಬಂದು ನನ್ನ ಮನಸ್ಸಿನಲ್ಲಿರೋ ಮಾತ್ ಕೇಳಿ ಅವ್ರು ಆ ತರ ಮಾಡಿದ್ರೇನೋ ಅಂತ. ಯಾಕಂದ್ರೆ ನಾನ್ ಮನಸ್ಸಿನಲ್ಲಿ ಹೇಳ್ಕೊಂಡಿದ್ದೆ ಸರ್, ನನಗ ಆ ಬಾಗ್ಲು ಮುಚ್ತು ಇರ್ಲಿ ಬಿಡಿ ಅಂತ. ಅವ್ರು ಬಂದ್ ಅದೇ ಮಾತ್ ಹೇಳಿದ್ರು, ನಿನಗ ಆ ಬಾಗ್ಲು ಮುಚ್ಚಿದ್ರೆ ಏನಾಯ್ತಮ್ಮ, ಇನ್ನೊಂದ್ ಬಾಗ್ಲು ತೆಗ್ದಿದೆ ನಡಿ ಅಂತ. ಆಮೇಲೆ ಇವಾಗ 15 ವರ್ಷದ ಮೇಲೆ ಮೊನ್ನೆ ಈಗ ಒಂದು ದೀಪಾವಳಿ ಆದ್ ಮರನೇ ದಿವ್ಸ ನಾವ್ ಮತ್ತೆ ಮಂತ್ರಾಲಯಕ್ಕೆ ಹೋದ್ವಿ ಸರ್.
ಹೌದು.
ನನ್ ಮಗ ದೊಡ್ಡವನು ಇವಾಗ PUC first year ಇದ್ದಾನೆ, ಚಿಕ್ಕವನು 6th standard ಇದ್ದಾನೆ.
ಹಾ. ಸರಿ.
ಇಲ್ಲ ಮತ್ತೊಂದ್ಸತಿ ಹೋಗ್ಬರೋಣ, ಹೋಗೇ ಇಲ್ಲ ಅಂತ ಅನ್ಕೊಂಡ್ ಹೋದ್ವಿ.
ಹ್ಮ್.
ಹೋದ್ ತಕ್ಷಣ ಈ ಸತಿನೂ ನೀವೇನಾದ್ರು ನಮ್ಗ್ ಚೆನ್ನಾಗ್ ದರ್ಶನ ಮಾಡಿಸ್ಬೇಕು, ತುಂಬಾ ರಶ್ ಇತ್ತು ಸರ್ ಮಂತ್ರಾಲಯದಲ್ಲಿ. ಆಮೇಲೆ ಆಯ್ತು ಅಂತ ಅನ್ಕೊಂಡು ಹೋದ್ವಿ ಸರ್.
ಹಾ.
ನಾವು ಹೋದ್ವಿ, ಎಲ್ಲಾ ಸಿಕ್ಕಾಪಟ್ಟೆ ಜನ ಇದ್ರು ಸರ್.
ಹ್ಮ್.
ಆದ್ರೂ ನೀವ್ ಯಾವ್ದಾರ ರೂಪದಲ್ಲಿ ಬಂದ್ ನಮಗ್ ಮತ್ತೆ ದರ್ಶನ ಮಾಡಿಸ್ತೀರಿ ಅಂತ ಅನ್ಕೊಂಡೆ ಸರ್ ನಾನು. ಅಂದ ತಕ್ಷಣ ಮಠದಲ್ಲಿ ರಶ್ ಇತ್ತು, ಹಂಗೆ ನಮಸ್ಕಾರ ಮಾಡಿ ಬಂದ್ವಿ ಸಾಯಂಕಾಲ.
ಹ್ಮ್.
ನಮ್ಮ ಅಣ್ಣ ಅಂದ್ರೆ ನನ್ ಕಸಿನ್ ಬ್ರದರ್ ಬಿಂದು ಮಾಧವಾಚಾರ್ಯ ಕೆರೂರ್ ಅಂತ, ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್, ಆದ್ರೆ ಸುಧಾ ಪಂಡಿತ ಅವರು.
ಹಾ. ಹ್ಮ್.
ಅವರಿಗೆ ಭಾಗವತ ಹೇಳಲಿಕ್ಕೆ ಮಂತ್ರಾಲಯ ಮಠದಲ್ಲಿ ಆಹ್ವಾನ ಇತ್ತು ಸರ್ ಅವರಿಗೆ. ಅವರು ಅದೇ ಸಮಯದಲ್ಲಿ ಬಂದಿದ್ರು.
ಸರಿ.
ಅವ್ರು ಅಲ್ಲಿ ಮಠದ ಆಚಾರ್ಯರ ಹತ್ರ ಮಾತಾಡ್ತಿದ್ರು.
ಹ್ಮ್.
ಮಾತಾಡೋದಕ್ ನಾನ್ ಹೋಗಿ ಅಣ್ಣ ಅಂತ ನಮಸ್ಕಾರ ಮಾಡಿದೆ. ಮಾಡಿದ ತಕ್ಷಣ ಅವ್ರು, ಇಲ್ಲಮ್ಮ ನಿನಗ್ ಬೆಳಿಗ್ಗೆ 5 ಗಂಟೆಗ್ ಬಾ, ನಾನ್ ದರ್ಶನ ಮಾಡಿಸ್ತೀನಿ, ಮತ್ತೆ ಮುದ್ರೆ ಕೊಡಿಸ್ತೀನಿ ಸ್ವಾಮೀಜಿ ಹತ್ರ, ಎಲ್ಲಾ ಮಾಡ್ಕೊಂಡ್ ಹೋಗೋಣ ಅಂತ ಹೇಳಿ.
ಹ್ಮ್.
ಅವತ್ ದೊಡ್ಡ ಮತ್ತೊಂದೇ ಪವಾಡ ಆದಂಗ ಅನ್ಸ್ಬಿಡ್ತು ಸರ್ ನನ್ಗೆ. ಅವ್ರು ಬೆಳಿಗ್ಗೆ 5 ಗಂಟೆಗೆ ಹೋಗಿ ಅಲ್ಲಿ ಸೆಕೆಂಡ್ ಅವರಿಂದ ನಮ್ಗ್ ಕರ್ಕೊಂಡೋಗಿ ದರ್ಶನ ಮಾಡಿಸಿ, ಮತ್ ಮೇನ್ ಸ್ಪೆಷಲ್ ಅಂದ್ರೆ ರಾಯರ ಹಸ್ತೋದಕ ಪ್ರಸಾದದ ನೈವೇದ್ಯದ ನಮಗೆ ಸ್ವೀಕರಿಸೋ ಭಾಗ್ಯ ಸಿಕ್ತ್ ಸರ್ ನಮಗವತ್ತು.
ಹೌದು.
ಹೀಗಾಗಿ ಮಂತ್ರಾಲಯಕ್ಕೆ ಹೋದಾಗ ಒಂದ್ಸತಿ ಏನೋ ಪವಾಡ ಅನ್ಸುತ್ತೆ. ಪ್ರತಿ ಗುರುವಾರ ನಾನು ಮನೇಲಿ ರಾಯರ ಸೇವೆ ಮಾಡ್ತೀನಿ. ಅವ್ರ ಆಶೀರ್ವಾದದಿಂದ ಒಳ್ಳೆ ಗಂಡ, ಮಕ್ಕಳು, ಮನೆ ಎಲ್ಲ, ಅಂದ್ರೆ ಪ್ರಾಮಾಣಿಕವಾಗಿ ಕಷ್ಟನೋ ಸುಖನೋ ಪ್ರಾಮಾಣಿಕವಾಗಿ ಜೀವನ ಮಾಡ್ಬೇಕನ್ನೋದು ನಂದೊಂದು ಮನೋಧರ್ಮ. ಅದೇ ರೀತಿ ರಾಯರು ನನಗ್ ಅನುಗ್ರಹಿಸ್ತಿದಾರೆ ಅಂತ ಹೇಳಿ ಇವತ್ ನಿಮ್ ಚಾನೆಲ್ ನೋಡಿ ಖುಷಿ ಆಯ್ತು, ಏನೋ ಹೇಳ್ಕೋಬೇಕಂತ ಅನಿಸ್ತಾ ಸರ್ ನಿಮ್ ಹತ್ರ, ಅದಕ್ಕೆ ಕಾಲ್ ಮಾಡಿದ್ದೆ ಸರ್.
ಹ್ಮ್. ಅದೇ ತುಂಬಾ ಸಂತೋಷ. ಇದೇನಂದ್ರೆ ನಮ್ ಚಾನಲ್ಗೆ ಎಷ್ಟೋ ಜನ ಫೋನ್ ಮಾಡ್ತಾರೆ, ಯಾರಿಗೂ ಮೊದಲನೇದಾಗಿ ಹೇಳಿದ್ದಿಲ್ಲ, ನಮ್ಗೆ ಫಸ್ಟ್ ಕೂಡ ಅದು ಹೇಳ್ತಾರೆ ನಮ್ ಚಾನಲ್ ಹೇಳಕ್ ಬೇಕು ಅನ್ಸ್ತಾ ಇದೆ ಅಂತೇಳಿ ಎಷ್ಟೋ ಜನ ಹೇಳ್ತಾರೆ.
ಹಾ ಹಾ ಸರ್,
ಸೊ ಅದೊಂದ್ರಲ್ಲಿ ಲೀಸ್ಟ್ ನೀವು ಕೂಡ ಒಬ್ರು. ಸೊ ರಾಯರ ಭಕ್ತರಲ್ಲಿ ನೀವು ಕೂಡ ಒಂದು ಹೃದಯ ಸ್ಥಾನವನ್ನ ಸ್ವಾಮಿಗಳ ಪಾದದಲ್ಲಿ ಒಪ್ಸಿದ್ದೀರಾ. ಸೊ ಹೀಗೆ ಮುಂದುವರ್ಸ್ತಾ ಹೋಗಿ. ನಮ್ಗೆ ಬೇಕಾಗಿಷ್ಟೇ ನೆಮ್ಮದಿ, ಆರೋಗ್ಯ, ನಮ್ಮನ್ನ ಸುತ್ತಮುತ್ತ ಇರುವಂತಹ ಜನರು ಸಾಕು.
ನಿಜ ನಿಜ ಸರ್, ಸಾಕು ಸರ್.
ಎಲ್ರೂ ಒಳ್ಳೇದ್ ಮಾಡ್ಲಿ. ಬಟ್ ನಮ್ ಪ್ರೆಸೆಂಟ್ ಏನ್ ಅನ್ಸುತ್ತೆ ಅಂದ್ರೆ, ಸೊ ನಮ್ ಸುತ್ತಮುತ್ತ ಇರೋದೇ ನಮ್ಗೂ ಒಂದ್ ಪರಿಸರ, ನಾವು ಚೆನ್ನಾಗಿರೋದಕ್ಕೆ ಒಂದು ಪರಿಸರ ಕೊಡುತ್ತೆ. ಸೊ ಅಂತದ್ದೇ ಆದ ಒಂದು ರಾಘವೇಂದ್ರ ಅಷ್ಟೇ ಕೇಳ್ಕೊಳ್ಬೇಕು ಪ್ರತಿಯೊಬ್ರು.
ಹೌದೌದು,
ಸೊ ಈ ಒಂದು ಚಾನೆಲ್ ಅನ್ನು ನೋಡೋರು ಅವರಲ್ಲೂ ಕೆಲವೊಂದು ಪವಾಡಗಳು, ಅನುಭವಗಳಾಗಿರ್ತಾರೆ. ದಯವಿಟ್ಟು ಹಂಚ್ಕೊಬೋದು. ಇಲ್ಲಿ ಏನು ಮುಚ್ಚುಮರೆ ಇಲ್ಲ. ಯಾಕಂದ್ರೆ ರಾಯರ ಭಕ್ತಿಯನ್ನ ಹಂಚ್ಕೊಂಡ್ರಿಂದ ನಿಮ್ಗೆ ಆ ಒಂದು ರಾಯರ ಬಗ್ಗೆ ಹೇಳ್ಕೊಳ್ಳಂಗಾಗುತ್ತೆ, ಮನಸ್ಸು ಹಗುರವಾಗುತ್ತೆ. ಸೊ ಅಂತದ್ದೇ ಒಂದು ಕಾರ್ಯಕ್ಕೆ ಇವ್ರು ಕೂಡ ಒಂದು ಪಲ್ಲವಿ ಅವರು ಕುಲಕರ್ಣಿ ಅವರು ಮಾಡಿದ್ದಾರೆ.
ಹೌದು.
ನಾವು Rayarabhaktha ಚಾನಲ್ ಇಂದ ಧನ್ಯವಾದ ಅರ್ಪಿಸ್ತೇವೆ. ಸೊ ಇದೇ ರೀತಿ
ನಿಮಗೂ ಕೂಡ ಧನ್ಯವಾದ ಸರ್.
ಅದೇ ನಮ್ಮ ಉದ್ದೇಶ ಬಂದು ಈ ರಾಯರ ಮಠವನ್ನು ತೋರಿಸ್ತಾ ಇರ್ತೀವಿ. ಪ್ರತಿ ಗುರುವಾರ ಮಿಸ್ ಮಾಡದೆ ನೋಡಿ, ವಿಶೇಷ ನೋಡ್ತಾ ಇರ್ತೀವಿ.
ಸರಿ ಸರಿ sir,
ತುಂಬಾ ಧನ್ಯವಾದ ನಮ್ಮ ಮುಂದೆ ಹಂಚ್ಕೊಂಡಿದ್ಕೆ. so ತುಂಬಾ ಧನ್ಯವಾದ.
thank you sir, thank you sir.
Thank you.
Okay sir, ನಮಸ್ತೆ ಸರ್.
ಸರ್ವೋ ಜನೋ ಸುಖಿನೋ ಭವಂತು, ದೇವ ಸನ್ಮಂಗಳಾನಿ ಭವಂತು.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.